ಗೌಡ್ರೆ, ನಿಮ್ಮನ್ನೇನೆ ಹುಡುಕ್ಯಂಬಂದ್ವಿ, ನೀವು ಸಿಗ್ಲಿಲ್ಲ. ಮಂತಕ್ಕೆ ಹೋಗಿದ್ವಿ, ಮಂತಾಗಿರ್ಲಿಲ್ಲ.
ಓ, ದುಡ್ಡು ಕೊಡಕ್ಕೆ ಬಂದ್ರಾ? ನಾನೇ ಕೇಳೋಣ ಅನ್ಕಂಡೆ, ತಗೊಂಬಂದಿದ್ರಾ? ಹ್ಞೂ, ತಾಂಬರ್ರಿ. ಈಗ ಗುಂಡಪ್ಪಗೂ ಅವ್ರಿಗೂ ಹೇಳ್ತೀನಿ, ಅವರು ಬರ್ತಾರೆ. ಅವ್ರಿಗೂ ಮುಂದೆ ನಿಲ್ಲಿಸಿ ಅವ್ರಿಗೆ ಕೊಡಿರಿ ಅಂತೀನಿ, ನೀವು ಬರ್ರಿ.
ಕೊಡಕ ಇವ್ರ ಕೈಗೇನೆ ಗೌಡ್ರೆ, ನೀವೇ ಕೊಟ್ಬಿಡ್ರಿ. ನಾವೇನು ತಿರ್ಗಾ ಅವ್ರಿಗೇನು ಕೊಡಕ್ಕೆ ಹೋಗಲ್ಲ, ನೀವೇನೆ ಅವ್ರಿಗೆ ಕೊಡೋ ಜವಾಬ್ದಾರಿ ನಿಮ್ಮದು. ನಿಮ್ಮ ಕೈ ಕೊಡ್ತೀವಿ, ನಾವೇನು ಅವ್ರ ಕೈ ಕೊಡಲ್ಲ. ನೀವು ಹೇಳಿದ್ದಷ್ಟೇ, ನನ್ನ ಕೈಗೆ ತಗೊಂಬಂದು ಕೊಡ್ರಿ ಅಂತ.
ತಾಂಬಂದು ಕೊಡ್ರಿ ಅಂತ ಹೇಳಿದ್ದೀನಿ ನಿಜ, ಆದರೆ ಯಾಕೆ ಅವ್ರ ಕೈಗೆ ಕೊಟ್ಬಿಡಿರಿ ಅಂತಿ. ತಿರ್ಗಾ ಆಮೇಲೆ ಅವ್ರು ತಿಂದ್ರು ಇವ್ರು ತಿಂದ್ರು ಅಂಬೋದು ಬೇಡ. ಅದಕ್ಕೇನೆ ಅವ್ರ ಕೈಗೆ ಕೊಡ್ರಿ. ಇದೆಲ್ಲ ಏನು ಬೇಕಾಗಿತ್ತಮ್ಮ ನಿಮಗೆ? ಹಾಂ.
ಏನೋ ಗೊತ್ತಾಗಿಲ್ಲ ಗೌಡ್ರೆ, ಮಾಡಿದೀವಿ. ಇನ್ನೊಂದ್ಸತಿ ಹಿಂಗೆ ಯಾಕೆ ಕೈ ಸುಟ್ಕೊಂಬಕ್ ಹೋಗ್ತೀವಿ? ಒಂದ್ಸತಿ ಕೈ ಸುಟ್ಕೊಂಡ್ಮೇಲೆ ನಾವೇ ಯಾಕೆ ಮತ್ತೆ ಮತ್ತೆ ಪದೇ ಪದೇ ನಾವು ಕೈ ಸುಟ್ಕೊಂಬಕ್ಕಾಗುತ್ತೆ? ಈ ಪಾಟು ಹಂಗೆ ಮಾಡಕ್ಕೆ ಹೋಗಲ್ಲ ನಾವು. ನಮ್ಮ ಪಾಡಿಗೆ ನಾವು ಸುಮ್ಮನೆ ನಮ್ದೇನಾಯ್ತಾ ನಾವು ಕೆಲಸ ಮಾಡ್ಕೊಂಡು ಸುಮ್ಮನೆ ಇರ್ತೀವಿ. ತಗೊಳ್ರಿ ಗೌಡ್ರೆ, ನೀವೇ ಕೊಡ್ರಿ, ನಾವು ಅವ್ರಿಗೆ ಕೊಡೋಕ್ಕಾಗಲ್ಲ.
ಇಲ್ಲ ಇಲ್ಲ, ಬಂದ್ಬಿಡಮ್ಮ. ಈಗ ಇಲ್ಲೇ ಬಾ ರಂಗಜ್ಜರ್ ಮಂತಕ್ಕೆ, ಗುಂಡಪ್ಪನು ಕರೆಸ್ತೀನಿ, ಆ ಅಮ್ಮಣಿನೂ ಕರೆಸ್ತೀನಿ, ಅವ್ರ ಕೈಗೆ ಕೊಟ್ಟು ಬರೀರಿ ಅಂತಿ. ಇಲ್ಲೇ ಬರ್ರಿ, ರಂಗಜ್ಜರ್ ಮಂತಕ್ಕೆ ಬರ್ರಿ ಇಲ್ಲಿ. ಇಲ್ಲೇ ಮಾತಾಡೋಣ.
ಈ ಗೌಡ್ರದಿದ್ದಿದ್ದು ಬಲ್ ದೌಲತ್ ಕಣ. ಅಲ್ಲ ನೋಡು, ಎಷ್ಟು ದೌಲತ್ ಮುಂದಕ್ಕೆ ತಗೊಂಬಂದು ಕೊಡಕ್ಕೆ ಹೋದ್ರೂ ಇನ್ನೊಬ್ಬ ಅವ್ರನ್ನೂ ಕರೆಸ್ತೀವಿ, ಅವ್ರಿಗೆ ಕೊಡೋಕ್ಕಾಗಲ್ಲಪ್ಪ ನಮ್ಮ ಕೈಯಿಂದಾನ. ನನಗಂಗೆ ಮೈ ಮೈಯೆಲ್ಲ ಉರಿತೈತೆ, ಅವ್ರಿಗೆ ಕೊಡ್ಬೇಕಂದ್ರೆ ನನಗೆ ಇಷ್ಟನೇ ಆಗಲ್ಲ. ಮತ್ತೆ ಅವ್ರ ಕೈಗೆ ಯಾಕೆ ಕೊಡ್ತಾರೆ? ನನಗೂ ಹಂಗೆ. ಅವ್ರ ಕೈಗೆ ಕೊಡ್ಬೇಕಂದ್ರೆ ಸರ್ ಬರೋದೇ ಇಲ್ಲ. ಅವ್ರಿಗೆ ಯಾಕೆ ಕೊಡ್ಬೇಕಪ್ಪ ಅಮ್ಮಂಗಾಗುತ್ತೆ. ಬಾ, ಇನ್ನೇನು ಮಾಡೋಕ್ಕಾಗುತ್ತೆ? ಊರಾಗೆ ದೊಡ್ಡ ಮನುಷ್ಯರು ಅಂತ ದೌಲತ್ತು. ನಾ ಊರಾಗ ದೊಡ್ಡಾರು, ನಾವೆಲ್ಲ ಚೆನ್ನಾಗಿದ್ದೀವಿ ಅಮ್ಮಂಗೆ ದೊಡ್ಡ ಮನುಷ್ಯರು ಅಂತ ನಾ ಹೇಳಕ್ಕೆಲ್ಲ ಕರೀತಾರಲ್ಲ, ಅದಕ್ಕೆ ದೌಲತ್ತು. ಇನ್ನೇನು ಮಾಡೋಕ್ಕಾಗುತ್ತೆ? ಅವರು ಇವಾಗ ಅಂತ ಸ್ಥಾನದಾಗ ಇದ್ದಾರೆ, ನಾವಿಂಥ ಸ್ಥಾನದಾಗ ಇದೀವಿ, ಏನು ಮಾಡೋಕ್ಕಾಗಲ್ಲ. ನನಗಂತೂ ಮೈ ಮೈಯೆಲ್ಲ ಉರಿತೈತೆ ಹೋಗತ್ತ. ಅಂಜಲಿ ಅಕ್ಕ, ನಾವೆಲ್ಲ ಹೋಗಿ ಹೋಗಿ ಅಂತ ಸಿಕ್ಕಂಡ್ವಪ್ಪ ದೇವ್ರೇ ಅಮ್ಮಂಗಾಗುತ್ತೆ. ಹಂಗೆ ಆಗದು ಬಾ.
ರಂಗಜ್ಜ, ರಂಗಜ್ಜ.
ಓ, ಬರ್ಬೇಕು ಬರ್ಬೇಕು ಗೌಡ್ರೆ, ಬರ್ರಿ ಬರ್ರಿ ಗೌಡ್ರೆ, ಬರ್ರಿ ಗೌಡ್ರೆ, ಉಣ್ ಬರ್ರಿ. ನುಗ್ಗೆ ಸೊಪ್ಪಿನ ಹೆಸರು ಮಾಡಿದ್ರಿ ಇವತ್ತು, ಬರ್ರಿ, ಬೋಲ್ ಚೆನ್ನಾಗೈತಿ. ಸುಡ ಮುದ್ಗು ಹತ್ಕೊನು ಸೆನಕೈ ತೊಳಿ, ಬರ್ರಿ ಉಣ್ ಬರ್ರಿ.
ನುಗ್ಗೆ ಸೊಪ್ಪಿನ ಬಸ್ಸಾರೇನು? ಹಂಗಾದ್ರೆ ಆಮೇಲೆ ಉಣ್ತೀನಿ ತಡಿಯಜ್ಜ. ಇವಾಗ ಇದೊಂದು ಇಟ್ಟು ಬಗೆಹರ್ದು ಕಳ್ಸೋಣ. ಭೂತಾಣ ಇಲ್ವೇ?
ಏ ಇಲ್ಲ ಕಣ್ಗೌಡ್ರಿ, ಎದ್ದ ಬೇಸಿಗೆಲೆ ಅವ್ರ ಮಗಳೂರಾಗಿ ಯಾಕ ಬೋತ್ಕೈತಿ ಅಂತೇಳಿ ಅವ್ರ ಅಮ್ಮಣ್ಣಿ ಹೇಳ್ ಕಳ್ಸಿತ್ತು. ಯಾಕ ಅಡಿಕೆ ಗಿಡ ಇಕ್ತಾ ಇದಾರಂತೆ, ಅದಕ್ಕೆ ಯಪ್ಪ ಬಾ ಪೂಜೆ ಮಾಡ್ತೀವಿ ಅಂತ ಹೇಳಿ ಅವ್ರ ಅಪ್ಪನ ಹೇಳ್ ಕಳ್ಸಿತ್ತಂತ ಮಗಳು, ಅದಕ್ಕೆ ಹೋಗೈತಿ. ಅಡಿಕೆ ಗಿಡವ ಒಂದೆರಡು ಇಕ್ಕವಾಗವರ್ಗುನು ಬೋರಲ್, ಇನ್ನೆರಡು ದಿನ ಬೋರಲ್. ಆ ಕಡೆಗಿರ್ಬೇಕೇನಪ್ಪ. ಒಜ್ಜಿರ್ಬೇಕು ಸಾಮಾನ್ಯ. ಬೋತಣ್ಣ ಇಲ್ಲ. ಅದು ಮಗಳು ಅಡಿಕೆ ಗಿಡ ಇಕ್ತೀನಿ ಅಂತ ಫೋನ್ ಮಾಡಿತ್ತಂತೆ, ಅದಕ್ಕಾಗಿ ಹೋಗ್ಯವನಿ ಊರಿಗೆ.
ಹ್ಞೂ, ಸರಿ ಸರಿ, ಹಂಗಾದ್ರೆ ಏನು ಬಿಡು, ಭೂತಾಣ ಇಲ್ವಲ್ಲ, ನಾವೇ ಬಗೆಹರಿಸಿ ಕಳ್ಸೋಣ. ದುಡ್ಡು ತಂದವ್ರೆ ಅದಕ್ಕೆ ದುಡ್ಡು ಆತ ಕೊಡ್ಸೋಣ ಅಂತ. ದುಡ್ಡ 30,000 ರೂಪಾಯಿ ತಂದವ್ರಿ. ಅವತ್ತೇನು ಮಾತಾಡಿದ್ದಂತೆ ಏನೈತೆ 30,000 ರೂಪಾಯಿ, ಅದಕ್ಕೆ ತಗೊಂಬಂದವ್ರಿ. ಅದಕ್ಕೆ ಗುಂಡಪ್ಪ ಕೇಳಿದ್ನಿ ಫೋನ್ ಮಾಡಿ ಬಾರಲ್ಲಪ್ಪ ಅಂತ, ಅವನು ಬರ್ತಾನೆ. ಅದಕ್ಕೆ ಇನ್ನೊಂದು ದಿವಸ ಇಂಥವೆಲ್ಲ ಮಾಡಬೇಡ್ರಿ ನೀವು ಅಂತ ಹೇಳಿ ಹೇಳಿ ಅಂತ.
ಕುಕಾಳ್ರಿ ಕುಕಾಳ್ರಿ ಗೌಡ್ರೆ, ಹೊಡ್ಸಕ್ಕಾಗುತ್ತಿ. ಅಂದ್ರ ಅವ್ರು ಮಾಡಿರೋ ತಪ್ಪು ತಪ್ಪೇ. ನನ್ಗೇನಂತ ಬೋಲ್ಕ್ ಮಾಡೋದಿರೋದು ಮೈಯೆಲ್ಲ ಉರಿತೈತಿ. ನಾವೀಗ ಹೊಲ್ದಾಗ ಬೋಲ್ಕ್ ಮಾಡ್ತೀವಿ, ಯೋಟ್ ಪಾಟ್ ಬಿದ್ದು ನೀರ್ ತೊಟ್ಟಿಕ್ ಹಂಗೇನೆ. ರೈತ್ರದ್ದು ಎಷ್ಟು ಕಷ್ಟ. ಒಬ್ಬ ರೈತ ಒಂದ್ ಬೆಳೆ ಬೆಳಿಬೇಕಂದ್ರೆ ಅದರಿಂದ ಎಷ್ಟು ಕಷ್ಟ ಇರುತ್ತೆ, ಎಷ್ಟು ಬೆವ್ರ ನೀರು ತೊಟ್ಟಿಕ್ಕಿರ್ತವೆ ಅಂತ ಏನ್ ಗೊತ್ತು. ಕಳೆನಾಶಕ ಹಾಕಿ 10 ನಿಮಿಷಕ್ಕೆ 5 ನಿಮಿಷಕ್ಕೆ ಒಣಗೋಗುತ್ತೆ. ಒಂದ್ ದಿನಕ್ಕೆ ಒಣಗೋಗುತ್ತೆ. ಬೆಳ್ಸಕ್ ಇದೇ ಒಟ್ಟು ಕಷ್ಟ ಐತಿ. ನನ್ಗೇನ್ ಮೈಯಲ್ಲಿ ಮೈ ಬೆಂಕಿ ಬೆಂಕಿ ಆದಂಗ ಆಗುತ್ತೆ ಗೌಡ್ರೆ. ತಪ್ಪಾಯ್ತು ಅಂತ ಕೇಳ್ಕೋಬೇಕು ದುಡ್ಡು ಕೊಟ್ಟು. ತಪ್ಪಾಯ್ತು ಇಂಥದ್ ಮಾಡಲ್ಲ ಅಂತ ಇನ್ನೊಂದ್ಸತಿ ಹೇಳು ಹೇಳು ಅಲ್ವೇ?
ಅದಕ್ಕೆ ನಾನು ಅವತ್ತು ಹಂಗೆ ಹೇಳಿಸ್ಲಿಲ್ಲ, ಇವತ್ತನ ಹೇಳ್ಸಾನ ತಪ್ಪಾತು ಅಂತೇಳಿ ಹಂಗೆ ಹೇಳ್ರಿ ಅಂತ ಹೇಳೋಣ ಅಂತ.
ಬರ್ರಮ್ಮ ಬರ್ರಿ.
ಕರ್ಮ ಕಾಂಡ. ಹ್ಞೂ ಹ್ಞೂ ಮೊದ್ಕ ನೋಡಿ ಹೆಂಗೆ ಕರಿತಾನೆ. ತಾಳ್ರಿ ಗೌಡ್ರೆ ಆತ. ನೀವೇನೇ ನಾವು ಹೋಗ್ಬಿಡ್ತೀವಿ, ನಮಗೆ ಕೆಲಸ ಇದ್ದಾವೆ.
ತಡಿಯಮ್ಮ, ಬರ್ತಾರೆ. ಗುಂಡಪ್ಪ ಫೋನ್ ಮಾಡಿದ್ದೀನಿ. ಕೊಟ್ಟು ಇಂಥ ಕೆಲಸ ಮಾಡಲ್ಲ, ತಪ್ಪಾತು ಅಂತ ಹೇಳ್ಬಿಡ್ರಿ. ಇಲ್ಲ ಅಂದಿದ್ರೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ರೆ ಇವೆಲ್ಲೆಲ್ಗ ಹೋಗಿ ಎಲ್ಲೆಲ್ಗ ಬರೋವು. ನೀವು ಮಾಡಿರೋದು ತಪ್ಪು ತಪ್ಪೇ ಕಣಮ್ಮ. ಅದಕ್ಕೇನೆ ಗುಂಡಮ್ಮಗೂ ಗುಂಡಾಗುನು ಅದೃಷ್ಟಮ್ಮಗೂ ಕೊಟ್ಟು ನೀವು ತಪ್ಪಾಯ್ತು ಹಿಂಗೆ ಮಾಡೋದಿಲ್ಲ ಅಂತೇಳಿ ಹೇಳ್ರಿ. ಅವತ್ತು ಹೇಳಲಿಲ್ಲ. ಮಾತಾ ಹೇಳಿಸ್ಬೇಕಾಗಿತ್ತು. ಅದಕ್ಕೇನೆ ಹಿಂಗೆ ಮಾಡೋದಿಲ್ಲ ಅಂತ ಹೇಳಿ ನಿಮ್ಮ ಬಾಯ್ ಬಿಟ್ಟು ಹೇಳ್ಬೇಕು.
ಅವತ್ತೇ ಅಂದ್ವಲ್ಲ ಬಿಡ್ರಿ ಗೌಡ್ರೆ, ಏನೋ ಇದೊಂದ್ಸತಿ ತಪ್ಪಾಗೈತೆ ಅಂತ ಹೇಳಿ ನಾವು ಅವತ್ತೇ ಅಂದ್ವಲ್ಲ.
ದುಡ್ಡು ಕೊಡ್ತಾ ಇದೆಯಲ್ಲಮ್ಮ ನೀನು, ಮತ್ತೆ ಅವ್ರ ಸುದ್ದಿ ಹೋಗಂಗಿಲ್ಲ. ಅದಕ್ಕೆ ದುಡ್ಡು ಕೊಟ್ಟು ಇವತ್ತೊಂದ್ ಪಟ್ಟು ಹೇಳ್ಬಿಡು. ಬರ್ರಪ್ಪ ಬರ್ರಿ ಗುಂಡಪ್ಪ.
ದುಡ್ಡು ಕೊಡಕ್ಕೆ ಬಂದವ್ರು ಕಣಪ್ಪ, ಅದಕ್ಕಾಗಿ ಫೋನ್ ಮಾಡಿದೆ.
ನಿನ್ನೆ ಸಾಯಂಕಾಲ ಕೊಡಬೇಕಾಗಿತ್ತು ದುಡ್ಡ. ಇವತ್ತು ಕೊಡ್ತಾ ಇದಾರಲ್ಲ, ಇನ್ನೂ 1,000 ಹೆಚ್ಚ ಕೊಡಕ್ಕೆ ಹೇಳ್ರಿ.
ನೋಡಮ್ಮ, ನನ್ನ ಹೆಸ್ಲೆ ಕೊಡಬೇಕಾಗಿತ್ತು, ಇನ್ನೊಂದು ಸಾವಿರ ಹೆಚ್ಚಾಗಿ ಕೊಡ್ರಿ, ಒಂದು ಬೆಳಕರ್ದೈತಿ ಅಂತ ಕೇಳ್ತಾರೆ.
ಹಾಂ, ಅದು ಹೆಂಗೆ ತಗೊಂಬಂದು ಕೊಡ್ತಾರೆ ಗೌಡ್ರೆ? ಏನೋ ನೆನ್ನೆಸ್ಲೆ ತಗೊಂಬಂದ್ವಿ, ನೀವು ಕತ್ಲ ಸಿಗಲ್ಲ ಒಟ್ಟು ಕತ್ಲ ಮತ್ಲ ಇನ್ಯಾಕೆ ಅಂತ ಹೇಳಿ ನಾವು ಅದಕ್ಕೆ ಇವತ್ತು ತಕೊಂಬಂದ್ವಿ. ಹಾಂ ತಗೊಳ್ರಿ, 1,000 ಇಲ್ಲ ಏನಿಲ್ಲ, ನಾವಿದ್ದೇನೆ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ತಗೊಂಬಂದು ಕೊಟ್ಟಿದ್ದು. ಇಸ್ಕೊಂಬದಾದ್ರೆ ಇದನ್ನ ಇಸ್ಕೊಳ್ರಿ. ನಾವು ಕಂಪ್ಲೇಂಟ್ ಕೊಡ್ತೀವಿ. ಕಂಪ್ಲೇಂಟ್ ಮಾಡ್ತೀವಿ. ತಾಡ್ರಿ ಗೌಡ್ರೆ. ಇಷ್ಟೇ ಇರೋದು. ನಮ್ಮ ಕೈಲೇ ಸ್ಯಾನೆನ ತಗೊಂಬಂದು ಕೊಡೋಕ್ಕಾಗಲ್ಲ. ನಾವಿದ್ನೇ ಒಂದ್ಸತಿ ಒಟ್ಟು ಪರದಾಡಿದೀವಿ ಅಂತ ನಮಗೆ ಗೊತ್ತೈತಿ. ಕೇಳೋಕ್ಕೇನು ಸುಮ್ಮನೆ 50,000 ಲಕ್ಷ 40,000 50,000 ಅಂತ ಕೇಳ್ಬೋದು.
ಅಲ್ಲ, ನೀವು ಕೊಡಬೇಕಾಗಿತ್ತು ನೆನ್ನೆನೇನೆ. ನನ್ನ ಹೆಸ್ಲೆ ಕೊಡಿಸ್ತೀನಿ ಅಂತ ಹೇಳಿದೆ. ಏನೋ ಬಿಡಪ್ಪ ಅತ್ತ. ಗುಂಡಪ್ಪ ಇಸ್ಕೊಳಪ್ಪ. ಇಸ್ಕ, ಈಗ 30,000 ಐತಂತೆ, ಕೊಡೋಗಮ್ಮ.
ತಾಡ್ರಿ ಗೌಡ್ರೆ, ನೀವೇ ಕೊಡ್ರಿ, ನಾವು ಕೊಡಲ್ಲ.
ಕೊಡ್ಬೇಕಣಮ್ಮ, ನೀವೇ ಕೊಡ್ಬೇಕು ಮತ್ತೆ. ನಿಮ್ ಕೈಯಾರೆ ನೀವು ಬೆಳೆ ಎಲ್ಲ ಹಾಳು ಮಾಡಿದ್ರ ಅಂದ್ಮೇಲೆ ನಿಮ್ ಕೈಯಾರೆ ನೀವೇ ಕೊಡ್ಬೇಕು ಅವ್ರಿಗೆ. ಅದೇನೋ ನಷ್ಟ ಆಗೈತಿ ಅವ್ರಿಗೆ, ಆ ನಷ್ಟದ ನೀವೇ ಕೊಡ್ಬೇಕು. ಕೊಡಮ್ಮ ಸುಮ್ಮ ನೀವೇ ನಿಮ್ ಕೈಯಾರೇನೆ.
ಅಂಜಲಿ ಅಕ್ಕ ನೀನೇ ಕೊಡು. ಏ ಇಲ್ಲಮ್ಮ, ನೀನೇ ಕೊಡು, ನನ್ನ ಕೈಯಿಂದ ನಾನು ಕೊಡೋಕ್ಕಾಗಲ್ಲ, ನೀನೇ ಕೊಡು. ನೋಡ್ರಿ ಕೊಟ್ಟಿದ್ದೀವಿ.
ಇಬ್ರುಳು ತಪ್ಪಾಯ್ತು ಅಂತೇಳಿ ಕೇಳ್ಕೇಳ್ರಿ.
ತಪ್ಪಾಯ್ತಪ್ಪ, ತಪ್ಪಾಯ್ತು, ತಪ್ಪಾಯ್ತಪ್ಪ, ತಪ್ಪಾಯ್ತು. ಇನ್ನೇನು ಗೌಡ್ರೆ, ಬಗೆಹರಿತಲ್ಲ ಇಲ್ಲಿಗೆ. ತಪ್ಪಾಯ್ತು ಅಂತಲೂ ಕೇಳ್ಕೊಂಡ್ವಿ. ನೀವು ಹೇಳ್ದಂಗೆ ನಾವೇ ದುಡ್ಡು ಕೊಟ್ವಿ, 30,000 ದುಡ್ಡು ಕೊಟ್ವಿ, ಎಲ್ಲ ಆಯಿತು. ಇನ್ನೇನು ಗೌಡ್ರೆ, ಇನ್ನೂ ಏನಾನ ಆಯ್ತಾ?
ಇಪ್ಪಟ್ಟು ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಕಣೆ ತಾರು ಅಂಜಲಿ. ನೋಡಿ ಇವಾಗ ಎಷ್ಟು ಕಷ್ಟ ದುಡ್ಡು ಅನ್ಸಿ ಕೊಡೋದು. ಹಂಗೆ ಮಾಡಕ್ಕೆ ಹೋಗ್ಬೇಡ್ರಿ ಇನ್ಮೇಲಿಂದಾನ. ಇನ್ನೊಂದ್ಸತಿ ಏನಾನ ಅಂತ ಬದುಕು ಮಾಡ್ಯಾವೆ ಅಂದರೆ ನಾವೇನ ಗೌಡ್ರೆ ಇದ್ದಿದ್ದಂಗೆ ಇವಾಗಲೇ ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀವಿ. ನಮ್ಮ ಸವಾಸಕ್ಕೆ ನಮ್ಮ ಸುದ್ದಿಗೆ ಏನಾನು ಬಂದಿದ್ದಾರೆ ಇವರಿಬ್ರು ಅಂತಂದರೆ ನಾನೇನಿಲ್ಲ ಕಂಪ್ಲೇಂಟ್ ಕೊಡೋದೆಯ. ಹ್ಞೂ, ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ. ಹ್ಞೂ, ನಾನೇನಿಲ್ಲಿ ಕಾಲ ಹಾಕೋದು, ನಿಮಗೆಲ್ಲ ಹೇಳೋದು ಅದೆಲ್ಲ ಮಾಡಲ್ಲ ಅಷ್ಟೇನೆ.
ನಾವೇ ಹೇಳ್ತಾ ಇದೀವಲ್ಲಮ್ಮ, ಇವರಿಂದ ತಿರ್ಗಿ ಏನಾನ ನಿಮ್ಗೆ ಹೊಲ್ದಾಗ ಏನಾನ ನಿಮಗೆ ತೊಂದರೆ ಆಗೈತೆ, ನಿಮ್ಗೆ ಏನಾನ ತೊಂದರೆ ಆಗೈತೆ ಇವರಿಂದಾನೆ ಇಷ್ಟೆಲ್ಲ ಆದ್ಮೇಲೆ ಅಂಬೋದು ಏನಾನ ನಿಮಗೆ ಗೊತ್ತಾತೆ ಅಂದರೆ, ಇವ್ರು ಏನಾನ ತೊಂದರೆ ಮಾಡ್ತಾ ಇದ್ದಾರೆ ಎಂಬುದು ಏನಾನ ನಿಮಗೆ ತಿಳಿತು ಅಂದರೆ ಸೀದಾ ಸ್ಟೇಷನ್ ಹಾಕ್ಕೊಳ್ರಿ. ಹ್ಞೂ, ನಾನು ಫೋನ್ ಮಾಡ್ತೀನಿ ಪೊಲೀಸ್ನವ್ರಿಗೆ, ಅದೇನು ವಿಚಾರಿಸಿ ಹೇಳ್ರಿ ಅಂತೇಳಿ ನಾನು ಹೇಳ್ತೀನಿ. ಹ್ಞೂ, ಅಷ್ಟೇನೆ. ನೋಡಮ್ಮ, ನೋಡು, ಏನಾನ ಅವ್ರ ಸುದ್ದಿಗೆ ಹೋಗಿದಿ ಅಂದ್ರೆ ನೆಕ್ಸ್ಟ್ ಸ್ಟೇಷನ್ನೇ. ಹ್ಞೂ, ನಾವೇನೋ ಹೇಳೋದಕ್ಕೆ ಊರಾಗ ದೊಡ್ಡವರು ಅವ್ರು ತಗೊಂಡು ಸುಮ್ಮನಾಗಿರೋ. ಅವ್ರು ಇವಾಗಲೇ ಹೋಗ್ತಿದ್ರು, ಏನೋ ಬಿಡ್ರಿ ಎತ್ಲಾಗ ಅಂತೇಳಿ ನಾವು ಸುಮ್ಮನೆ ಇರ್ಸಿದ್ವಿ. ಸುಮ್ಮನೆ ನಮ್ಮ ಊರಿನ ಮರ್ಯಾದೆ ಕಳ್ಕೊಂಬದ್ ಬೇಡ, ಸುಮ್ಮನೆ ಯಾಕೆ ದೊಡ್ಡ ದೊಡ್ಡದಾಗುತ್ತೆ ಅಂತ ಹೇಳಿ ಸುಮ್ಮನೆ ಹಾಕ್ಸಿದ್ವಿ. ಹ್ಞೂ, ಈಗ ಎಲ್ಲೆಲ್ಗ ಹೋಗ್ಬಿಡುತ್ತೆ ಆಮೇಲೆ, ಅದಕ್ಕಾಗಿ.
ಆಯ್ತು ಗೌಡ್ರೆ, ಇನ್ನು ಬರ್ಲಾ ನಾವು? ಆರೇ ಹೋಗೋಣ. ಹ್ಞೂ ಬಾ ಹೋಗೋಣ, ಎಷ್ಟು ಮಾತಾಡಿರು ಇಷ್ಟೇ.
ನೋಡಮ್ಮ, ನೀವು ಹೆಂಗ್ ಮಾತಾಡ್ತೀರಾ? ಇನ್ನ ನೀವು ಸಿಟ್ಟು ಮಾಡ್ತೀವಿ, ಆಮೇಲೆ ದುಡ್ಡು ಕೊಟ್ಟಿದೀವಿ ಎಂಬ ಒಂದು ಸಿಟ್ಟಿಗೆ ತಿರ್ಗಾ ಆಮೇಲೆ ಯಾವ ಥರ ಮಾಡ್ಗಿಡಿರ್ ನೋಡಿ ಹೇಳಿರ್ತೀನಿ. ಹ್ಮ್, ತಿರ್ಗಿ ಯಾವ ಥರ ಮಾಡಿದ್ರೆ ನಾವೇ ಎಲ್ಲಾನು ಊರಾಗ ಎಲ್ಲಾರು ದೊಡ್ಡರು ಸೇರಿ ಹೇಳ್ಬಿಡ್ತೀವಿ. ಹ್ಮ್, ಈ ಊರಾಗೆ ಇಕ್ಕೆಮದ್ ಬೇಡ ಅಂತ ಹೇಳ್ಬಿಡ್ತೀವಿ. ಹ್ಮ್, ಈ ಊರಾಕೆ ಬರ್ಬೇಡ್ರಿ ಅಂತ ಹೇಳ್ತೀವಿ, ನಿಮ್ಮಂಥವ್ರು ಊರಾಗೆ ಇರ್ಬೇಡ್ರಿ ಅಂತೇಳಿ ಊರಿಂದ ಹೊರಕ್ಕೆ ಹಾಕ್ಬಿಡ್ತೀವಿ.
ಸರಿ ಆಯಿತು. ಹ್ಞೂ, ಹೋಗ್ತಾ ಇದೀವಲ್ಲ, ನಾವೇನ ಮಾತಾಡಿದ್ವಾ? ನಾವೇನು ಮಾತಾಡಿಲ್ಲ, ಏನಿಲ್ಲ. ಕೊಡೋ ದುಡ್ಡು ಕೊಟ್ವಿ, ನೀವು ಹೇಳ್ದಂಗೆ ನಾವು ಮಾಡಿದ್ದೀವಿ. ಇನ್ನೇನು ಇನ್ನೇನೈತೆ? ಸುಮ್ಮನೆ ಯಾಕೆ ನಿಂತ್ಕೊಂಡ್ರೆ ಇಲ್ಲಿ ಮಾತು ಜಗಳಗಳು ಅವೆಲ್ಲ ನಡೀತಾವೆ.
ಹೇಳೋದು. ಹ್ಞೂ, ತಿರ್ಗಿ ಏನಾನ ದುಡ್ಡು ಕೊಟ್ಟಿದ್ದೀವಿ ಎಂಬ ಸಿಟ್ಟಿಗೆ ಏನಾನ ಮಾಡೋದು ಅಂತವೆಲ್ಲ ನಾವು ಇದೊಂದು ಸತಿ ನೋಡಿದ್ದೀವಿ. ನೆಕ್ಸ್ಟ್ ಏನಾನ ಹಿಂಗಾತು ಅಂದ್ರೆ ನೆಕ್ಸ್ಟ್ ನಾವು ಸುಮ್ಮನಿರಲ್ಲ. ಹ್ಞೂ, ನಾವು ಅದೇನು ಮಾಡ್ಬೇಕು ಅದನ್ನು ಮಾಡ್ತೀವಿ, ನಮಗೂ ಗೊತ್ತೈತಿ. ಹ್ಞೂ, ಅಂಥವೆಲ್ಲ ಏನು ಮಾಡಬೇಕು ಏನು ಎತ್ತ ಎಲ್ಲ ನಮಗೂ ಚೆನ್ನಾಗಿ ಗೊತ್ತೈತೆ, ಮಾಡ್ತೀವಿ ನೋಡು. ಹ್ಞೂ, ಏನಾದರೂ ನೆಕ್ಸ್ಟ್ ನಾವು ಮಾಡೋದಾದರೆ ನೆಕ್ಸ್ಟ್ ಏನು ಮಾಡ್ಬೇಕು ಅಂತ ನಮಗೆ ಗೊತ್ತೈತಿ.
ಅಷ್ಟೇ ಕಣಮ್ಮ. ಹ್ಞೂ, ನೋಡಿ ಬುದ್ಧಿ ಕಲ್ತ್ಕೊಳ್ರಿ, ಇನ್ಮೇಲಾದ್ರೂ ಸೆನಕಿರ್ರಿ. ಹ್ಞೂ, ಈಗ ದುಡ್ಡು ಕೊಡೋದ ಕೊಟ್ಟಿದ್ದೀರಿ.